ಅಲ್ಲ ಕಣ್ರಿ ಅಕ್ಕ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮನಿಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟು ನನ್ನಿಂದಲೇ ದೂರ ಮಾಡಿದ್ರಲ್ಲ ಅವರು. ಆ ರೀತಾ ಕಣೆ, ಆ ರೀತಾ ಮತ್ತು ಆ ದೀಪು ಸಂತಪ್ಪ ಒಳ್ಳೆಯವರಲ್ಲ. ಈಗ ಮೂವರು ಸೇರಿ ಬಾಗಕ್ಕೆ ಹಾಕಂತ, ಬಾಗಕ್ಕೆ ಹಾಕಿ ಸುಮ್ಮನೆ ತಗೊಂಬನ. ಬಾಗಕ್ಕೆ ಹಾಕೋದು ಬೇಡ, ಎಂಥದ್ದು ಬೇಡ, ಸುಮ್ಮನಿರು. ಈಗ ರಾತ್ರಿ ಅಂದ್ರೆ ರಾತ್ರಿ ಹಂಗೆ ಅಡಿಕೆ ಕೊಯ್ಕೊಂಡ್ವಲ್ಲ, ಅಡಿಕೆ ಅದ್ರಾಗೆ 2.5 ಲಕ್ಷ ಬಂದೈತಂತೆ. 2.5 ಲಕ್ಷದಾಗೆ ನಾವೆಲ್ಲನ ಹಂಚ್ಕೊಂಬಣ. ಇನ್ನೊಂದು ಸತಿ ಬಂದಾಗ ಇನ್ನೊಂದು ಸತಿ ಕೊಯ್ಕೊಂಬಣ. ಸುಮ್ಮನೆ ಕೋರ್ಟ್ಗೆ ಹಾಕೋದು ಅದೆಲ್ಲನ ಅಲ್ದಾಡೋದು ಬೇಡ. ಅದಕ್ಕೇನೆ ಸುಮ್ಮನೆ ಇವಾಗ ಹೆಂಗೆ ಅಡಿಕೆ ಎಲ್ಲ ಇದು ಮಾಡ್ಕೊಂಡು ಈಗ ಹಂಗೆ 2.5 ಲಕ್ಷ ಬಂದೈತೆ ಸಾಕು, ಮೂವರು ಹಂಚ್ಕೊಂಬನ. ಏನು ಹಂಗೇನೆ ನಮಗೆ ಭಾಗ ಇಲ್ಲದ ಅವರಿಗೆ ಅವನು ಒಬ್ಬನಿಗೆ ಅಷ್ಟೊಂದು ತೋಟ ಕೊಟ್ಬಿಟ್ರೆ 2.5 ಲಕ್ಷದ್ದು ಆಯ್ತಂತೆ ಅಡಿಕೆ. ತೂಕ ಮಾಡ್ಕೊಂಡು ತಗೊಂಡ್ರಂತೆ. 2,80,000 ಏನೋ ಆತಂತೆ. ಅದು ಹೆಚ್ಚು ಕಮ್ಮಿ 20,000 ಕಮ್ಮಿ 3 ಲಕ್ಷ ರೂಪಾಯಿ. ಒಂದೊಂದು ಸತಿ ಅಷ್ಟೊಂದು ಅಡಿಕೆ ಬರುತ್ತೆ, ತೂಕ ಚೆನ್ನಾಗಿ ಬರುತ್ತೆ. ನಮ್ಮಪ್ಪನೇ ಬೆಳೆಸಿರೋದು ಅದೆಲ್ಲನ. ನಮ್ಮಪ್ಪ ಬೆಳೆಸಿರೋ ಅಂಥ ತೋಟನ ಅವನಿಗೆ ಕೊಟ್ಟವ್ರೆ, ತಿಳುವಳಿಕೆ ಇಲ್ದವನಿಗೆ. ನೀನು ಹೇಳೋದಕ್ಕೆ ಸರಿ ಆಯ್ತು ನಮಗಿಲ್ಲ ಅಂದರೆ ಗೊತ್ತಾಗ್ತಿರ್ಲಿಲ್ಲ. ಅಂದರೆ ಸರಿಯಾಗಿ ಮಾಡಿದ್ರೆ ಅಕ್ಕ ನೀವು ಎಲ್ಲ ಅಡಿಕೆ ಕೊಯ್ಯೋರೆಲ್ಲ ನಿಮ್ಮ ಕಡೆ ಇರೋದಕ್ಕೆ ಬೇಗ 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 ಕಸಿ ರಾತ್ರಿ ಅಂದ್ರೆ ರಾತ್ರಿನೇ ಕೊಯ್ಸ್ಬಿಟ್ಟಿದ್ದೀರ. ಅವ್ರಿಗೆ ಅದೇ ಆಶ್ಚರ್ಯ, ಯಾರು ಕೊಯ್ದ್ರು ಯಾರು ಕೊಯ್ದ್ರು ಅಂತ ನನ್ನ ಮೇಲೆ ಅನುಮಾನ ಪಡ್ತಾ ಇದ್ದಾರೆ. ನೀವಿಬ್ರು ಅಂಬೋದು ಅವ್ರಿಗೆ ಗೊತ್ತಿಲ್ಲ. ನಮ್ಮ ಅಪ್ಪಗೆ ಹೇಳಿದ್ದೀನಿ ಮಾತಾಡಿಸ್ಬೇಡ ಕಣಪ್ಪ ಅಂತ ಹೇಳಿ. ಸರಿ ಆಯ್ತಮ್ಮ ಮಾತಾಡ್ಸಲ್ಲ ಅಂತ ಹೇಳಿ ಹೇಳೈತೆ. ಇವಾಗ ಅವನಿಗೂ ಬಾಲನ್ಗೂ ಚೆನ್ನಾಗಿ ಬೈದು ಬಂದಿದ್ದೀನಿ. ಏನು ನೀನು ಒಬ್ಬನೇ ಏನು ಗಂಡು ಮಗ ಹುಟ್ಟಿದ್ದೀನಿ ಅಂತ, ನಾವೆಲ್ಲ ಬಾಗಕ್ಕೆ ಹಾಕಿದ್ರೆ ನಿಂದೇನು ಉಳಿಯಲ್ ಕಣ ಅಂತ ಹೇಳಿ ನೀವೆಲ್ಲ ಅಡಿಕೆ ನಾವೇ ಕೊಯ್ಕೊಂಡು ಹೋಗ್ತೀವಿ. ಹ್ಞೂ, ಅವ್ರ ಹೆಸ್ರಿಗೆ ಐತೆ ಅಂದಮೇಲೆ ಮತ್ತು ನಮಗೇನು ಬೇಡವೆ? ಅದೇ ಮತ್ತೆ ಹ್ಞೂ ಒಳಂದೊಳಗೆ ಹಿಂಗೆಲ್ಲ ಮಾಡಿಸ್ಕೊಬಿಟ್ರೆ ನಾವು ಬಿಡ್ತೀವಿ. ನಮಗೂ ಅಧಿಕಾರ ಐತೆ. ಯಾವ ಪೊಲೀಸ್ನವ್ರ ಅಧಿಕಾರ ಇಲ್ಲ ಅಂತ ಹೇಳ್ತಾರೆ ನೋಡೋಣ. ಅದೆಲ್ಲ ಹೆಣ್ಮಕ್ಳಿಗೂ ಅಧಿಕಾರ ಐತೆ. ಅಧಿಕಾರ ಇರೋದನ್ನ ಪೊಲೀಸ್ನವರು ಇಲ್ಲ ಅಂತ ಯಾರು ಹೇಳೋಕ್ಕಾಗಲ್ಲ. ಕಂಪ್ಲೇಂಟ್ ಕೊಡ್ತಾರ ಕೊಡ್ಲೇಳು. ನಾವು ಅದಕ್ಕೆ ಕೊಯ್ಕೊಂಡು ಹೋಗೋದು, ನಮಗೂ ಅಧಿಕಾರ ಐತೆ. ನಮ್ಮಪ್ಪ ಬೆಳೆಸಿರೋ ಅಂತ ಅಡಿಕೆ ತೋಟದಾಗೆ ಇವತ್ತು ಅವಳು ಯಾವಳ ಬಂದು ನಾನು ಅಡಿಕೆ ತೋಟ ನೋಡ್ಕೊಂತೀನಿ ಅಂತ ಬಂದಿದ್ದಾಳಲ್ಲ, ಅವಳಿಗೆ ಎಷ್ಟು ಇರಬೇಡ, ಅವಳಿಗೆ ಎಷ್ಟು ಇರಬೇಡ. ಅದಕ್ಕೆ ಮತ್ತೆ ನಾವೆಲ್ಲೋಡು ಯಾರು ಹೇಳ್ದಂಗೆ ಸುಳು ಸಿಗ್ದಂಗೆ ಸರ್ಯಾಗಿ ಮಾಡಿರೋದು. ಹ್ಞೂ, ಮತ್ತೆ ನಮ್ಮ ದೊಡ್ಡಪ್ಪ ಯಾಕೆ ಮಾತಾಡಿಸ್ಬೇಕಂತವ್ರನ್ನ ಅವ್ರನ್ನೆಲ್ಲ ಮಾತಾಡಿಸ್ಕೊಡ್ದು. ನಿಮ್ಮ ಮಾತು ಕೇಳ್ತಾರೆ ಹೇಳು. ನಮ್ಮ ದೊಡ್ಡಪ್ಪ ಏನೋ ದೊಡ್ಡಮ್ಮಯ್ಯ ಹೆಣ್ಮಕ್ಳು ಮಾತಾ ಮೀರಲ್ಲ. ನೀವು ಬೈದಿದ್ದೀರಾ ಅಂದರೆ ಸುಮ್ಮನೆ ಆಗ್ತಾರೆ. ಹ್ಞೂ, ನಿಮ್ಮ ಮಾತು ಕೇಳಿ ಸುಮ್ಮನೆ ಆಗ್ಬಿಡ್ತಾರೆ. ಸುಮ್ಮನಿರಿ, ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ. ಸರಿ, ಯಾರು ತಗ ಯಾತ ಮಾತಾಡಕ್ಕೆ ಹೋಗ್ಬೇಡ್ರಿ ಅಡುಗೆ ವಿಷಯನ. ಹ್ಞೂ, ಎಲ್ಲ ನಾನು ಅನ್ಕೊಂಡವ್ರು ನಾನು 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 ಮಾಡಲ್ಲ ಬಿಡು ಅಂತೀನಿ. ಹ್ಞೂ, ನೀವು ಯಾರನ್ನ ಹೇಳೋ ಅಂತಾರೆ, ಹೇಳ್ತಾರೆ ಸಿಲ್ಲೇನುಲಲ್ಲಿ ಅವರೇ ಮಾಡಿರ್ಬೇಕು ಅಂತೇಳಿ ಹೇಳೋ ಅಂತಾರೆ, ಯಾರನ್ನ ಹೇಳ್ತಾರೆ. ಹ್ಞೂ, ಹೇಳ್ಕೊಂಬ್ಲಿ ಹೇಳು. ಅದೇ ಮತ್ತೆ ನಾವು ಅದನ್ನೇ ಇಷ್ಟ ತಕ ಬೈದವ್ರನ್ನ ಮಾತಾಡಿಸ್ಕೊಡು ನೋಡಿ, ಹೆಣ್ಮಕ್ಳು ಬೇಕಾ ನಾ ಅವ್ರು ಬೇಕಾ ಅಂತ ಹೇಳಿದೀವಿ. ಅದಕ್ಕೆ ಸರಿ ಆಯ್ತಮ್ಮ ಈ ಪಾಟು ಮಾತಾಡ್ಸಲ್ಲ ಅಂತ ಹೇಳಿ ಹೇಳೈತೆ. ಅಮ್ಮನೂ ಅಪ್ಪ ಇಬ್ಬರಳು ಅದನ್ನೇ ಹೇಳಿದ್ರು. ಬಾರಪ್ಪ ಪಾಪ.
ಏನೋ ಅಡಿಕೆ ಕಳ್ತನ ಆಗೈತೆ ಅಂತೇಳಿ ನಮ್ಮ ಅಮ್ಮನ ಮೇಲೆ ಬರ್ತಾ ಇದ್ದಾರೆ.
ನಾನು ಅದಕ್ಕೆ ತರೋಕೆ ಸಾಕ್ಷಿನ ಅಂತ ಹೇಳಿ ಹೇಳ್ತೀನಿ ಯಾರನ ಹಂಗಂದ್ರೆ. ಹ್ಞೂ, ನಿನ್ನ ಮೇಲೆ ಹೇಳ್ತಾರೆ ಅಂತ ಹೇಳಿ ಯಾರನ ಹಂಗೆ ಹೇಳಿದ್ರೆ ತರೋ ಸಾಕ್ಷಿ ತರೋಗು ಅಂತ ಹೇಳಿ ಹೇಳ್ತೀನಿ. ಹ್ಞೂ, ನಾನು ಮಾಡಿದ್ದೀನಿ ಅಂತ ಏನು ಸಾಕ್ಷಿ ಐತೆ ನಿಮ್ಮ ಹತ್ರ, ಸಾಕ್ಷಿ ತಾಂಬರ್ರಿ, ಸಾಕ್ಷಿ ತಂದು ಮಾತಾಡ್ರಿ, ಸುಮ್ಮನೆ ಮಾತಾಡಬೇಡ್ರಿ ಅಂತ ನಾನು ಇದ್ದಿದ್ದಂಗೆ ಹೇಳ್ತೀನಿ. ಹ್ಞೂ, ಮತ್ತೆ ಯಾರೇ ಆಗಲಿ ಸಾಕ್ಷಿ ತರಬೇಕು, ನಮಗೂ ಅಧಿಕಾರ ಐತೆ. ಅವಳು ಸಾಕ್ಷಿ ತಂದ್ರೂ ಏನು ಬೇಕಾದ್ರೆ ನಾವೇನು ಡೈರೆಕ್ಟಾಗಿ ಬೇಕಾದರೆ ತಗೊಂಬತ್ತೀವಿ, ನಮಗೂ ಅಧಿಕಾರ ಐತೆ. ನಮ್ಮ ಅಪ್ಪ ಏನಲ್ದಂಗೆ ನಮ್ಮ ಅಪ್ಪ ಬೆಳೆಸಿರೋಂಥ ತೋಟ ಏನು ಅವಳೇ ನೆನ್ನೆ ಮನೆ ಬಂದು ಬಿಡು ಇಕ್ಕಿ ಅಲ್ಲೇನೆ ಬೆಳೆಸಿದಾಳೆ ಎಂಬ ಕವಳದಾಗಿದ್ರೆ ಬಿಡು ಅಂತ ಸುಮ್ಮನೆ ಆಗ್ತಿದ್ವಿ. ನಮ್ಮಪ್ಪ ಯಾಕೆ ಅಷ್ಟು ಬಿದ್ದು ಅವತ್ತಿನ ಕಾಲದಾಗೆ ಇಲ್ಲಿಂದಲೇ ಗೋಡ್ ತಂದು ನಾವೆಲ್ಲ ನಾವಾಗ ಅಡಿಕೆ ಪ್ಯಾಕೆಟ್ ಮಾಡಿ ನಾವೆಲ್ಲ ಬಂದು ಅವಾಗ ಅಡಿಕೆ ಗಿಡದ ನಮ್ಮ ಗಂಡ ಎಲ್ಲ ಕಷ್ಟ ಬಿದ್ದವ್ರೆ ಅಡಿಕೆ ಗಿಡಕ್ಕೆ. ಅವಾಗೆಲ್ಲ ಕೂಲರ್ ಸಿಗಲ್ಲ ಅಂತೇಳಿ ನಮ್ಮ ಅಪ್ಪಯ್ಯ ಕಳ್ಸ ಮಾಡಿ ಅಂದ್ರೆ ಅಂತ ಹೇಳಿ ಎಲ್ಲರನ್ನು ಕರೆಸಿ ನಾವೆಲ್ಲನ ಕಷ್ಟಪಟ್ಟು ಮಾಡಿರೋದು, ಏನು ಅವಳಲ್ಲ. ಹ್ಞೂ, ನಮ್ಗೆ ಹಂಗಾರೆ ಅಧಿಕಾರ ಐತೆ ಅದ್ರಾಗೆಲ್ಲ. ನನ್ನ ಗಂಡ ಇಕ್ಕಿರೋದು, ನನ್ನ ಗಂಡ ನಮ್ಮ ಲಲ್ಲಿ ಗಂಡ ಅವ್ರು ಇಕ್ಕಿರೋದು.
ಹ್ಞೂ, ಮತ್ತೆ ಯಾಕೆ ಬಿಡ್ಬೇಕು ಅವ್ರಿಗೆ? ಯಾಕೆ ಬಿಡ್ಬೇಕು ಹೇಳಿ? ಬಿಡೋ ಅಂಥದ್ದು ಏನಿಲ್ಲ ಕಂಡಡಮ್ಮ. ಬಿಡೋಕ್ಕೆ ಏನು ಏನು ಕಡಿಮೆ ಆಗೈತೆ ಅವ್ರಿಗೆ? ಹಾಂ, ಯಾಕೆ ಬಿಡ್ಬೇಕು? ಬಿಡಬಾರ್ದು ಅಷ್ಟೇ. ಅಡ್ಕೆನೇ ಕೊಯ್ಕೊಬಿಡಬೇಕು. ಸುಮ್ಮನೆ ಕೋರ್ಟಿಗೆ ಹಾಕಿದ್ರೆ ಅದು ಇದು ತಲೆನೋವು. ನಮಗೂ ಅಧಿಕಾರ ಐತೆ, ಯಾರು ಬಂದು ಕೇಳಿದ್ರು ನಾವು ಹೇಳೋ ಅಷ್ಟು ಶಕ್ತಿ ಐತೆ ಅಂತೇಳಿ ಹೇಳ್ಬಿಡು ಅಷ್ಟೇ. ಹ್ಞೂ, ಏನಾನ ಮಾತಾಡಿದ್ರೆ ಎದ್ರಕಮಕ್ಕೆ ಹೋಗ್ಬೇಡ.
ಈಗ ಹೆಂಗೆ ಅಂದರೆ ಕೋರ್ಟ್ಗೆ ಏನಾದರೂ ಹಾಕ್ಬಿಟ್ರೆ ಸುಮ್ಮನೆ ದುಡ್ಡೆಲ್ಲ ಖರ್ಚಾಗುತ್ತೆ. ಅದಕ್ಕೆ ಮತ್ತೆ ಅಡಿಕೆ ಕೊಯ್ಕೊಂಡು ಹೋಗ್ತೀವಿ, ನಮಗೂ ಹೆಣ್ಮಕ್ಳು ಭಾಗ ಐತೆ, ಇಲ್ಲಾಂದರೆ ಭಾಗ ಕೊಡಪ್ಪ ಅಂತ ಕೇಳೋದು, ಇಲ್ಲ ನಾವೇ ಅಡಿಕೆ ಕೊಯ್ಕೊಂಬೋದು ಅಷ್ಟೇ. ಎರಡರಾಗ ಒಂದು ಮಾಡ್ತೀವಿ. ನಾವೇನು ಬೇಕಾದ್ರೆ ಡೈರೆಕ್ಟಾಗೆ ಹೇಳ್ತೀವಿ. ನೀರು ಯಾಕ ಡೈರೆಕ್ಟಾಗೇ ಯಾತನೂ ಹೇಳಕ್ಕೆ ಹೋಗ್ಬೇಡ. ಯಾಕಂದರೆ ಡೈರೆಕ್ಟಾಗಿ ಹೇಳಿರೆ ನೋಡಪ್ಪ ಅವರಾಗಿ ಅವ್ರು ಬಂದು ಹೇಳಿರು ಅಂತ ಹೇಳಿ ಅಂದ್ಕೊಂತಾರೆ. ಅವರಾಗಿ ಅವ್ರು ಬಂದು ಹೇಳಿ ನೋಡಿ ಇವಾಗ ಸಿಗೆ ಬಿದ್ದರು ಅನ್ಕೊಂತಾರೆ. ಸದ್ಯಕ್ಕೆ ಯಾತು ಹೇಳಕ್ಕೆ ಹೋಗ್ಬೇಡ. ಅವ್ರಿಗೆ ಗೊತ್ತಾದಾಗ ಬಂದು ಕೇಳಿದಾಗ ಮಾತಾಡುವಂತೆ, ಅಲ್ಲಿವರೆಗೂ ಸುಮ್ಮನಿರು. ಒಟ್ಟು ಯಾಕೆ ಟೆನ್ಷನ್ ತಕೊಂತೀರ ಅಷ್ಟೇ. ನಾನು ಮಕ್ಕಳಿಗೆ ಅದೇ ಹೇಳಿದ್ದು. ಇವಾಗ ಅವ್ರೇನಾರ ಬಂದು ಕೇಳಿದ್ರೆ ಹೇಳೋಕ್ಕಾಗುತ್ತೆ, ಕೇಳ್ದಲೆ ಅಂತ ಹೇಳಕ್ಕೆ ಹೋಗ್ಬಾರ್ದು. ಸುಮ್ಮನೆ ಹಂಗೆ ಅವ್ರಿಗೆ ಗೊತ್ತಾಗ್ಲಿಲ್ವಾ ಸುಮ್ಮನೆ ಅಡಿಕೆ ಬಂದು ಸತಿಗೆಲ್ಲ ರಾತ್ರಿ ಅಂದ್ರೆ ರಾತ್ರಿ, ರಾತ್ರಿ ಅಂದ್ರೆ ರಾತ್ರಿ ಸುಮ್ಮನೆ ಕೊಯ್ದು ಬಿಡೋದು. ಇವಾಗ ಕೊಯ್ಕೊಂಡಿದ್ದೀವಿ, ಇನ್ನೂ ಒಂದು 2-3 ತಿಂಗಳು ಬೇಕಾಗುತ್ತೆ ಇನ್ನೊಂದು ಸತಿ ಕೊಯ್ಲು ಕೊಯ್ಯೋ ಅಷ್ಟೊತ್ತಿಗೆ. ಅವಾಗ ಆಡತಿ ಮಾತ್ಕೊಂಡಿರ್ತಾರೆ, ಅವಾಗ ಇನ್ನೊಂದು ಸತಿ ಕೊಯ್ಕೊಂಬೋದು ಅಷ್ಟೇ. ಒಟ್ಟು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು. ಈಗ ಅವಳು ಎಲ್ಲ ಸಾಕ್ಷಿ ಆಧಾರಗಳಿಲ್ದಲೆ ಯಾರ ಮೇಲೆ ಅಂತ ಕೊಡ್ತಾಳೆ ಕಂಪ್ಲೇಂಟ? ಹಾಂ, ಕೊಡ್ಲೇಳು. ಕೊಟ್ಟರು ನಾವು ಪೊಲೀಸ್ನವ್ರಿಗೆ ಹೇಳ್ತೀವಿ, ಹೆಣ್ಮಕ್ಳಿಗೆ ಹಂಗಾದ್ರೆ ಭಾಗ ಇಲ್ಲ ಅಂತ ಹೇಳಿ ಹೇಳ್ತೀವಿ. ನಮ್ಗೆ ಅಧಿಕಾರ ಇತ್ತು ಕೊಯ್ಕೊಂಡ್ವಿ, ನಮಗೆ ಯಾವಾಗಂದ್ರೆ ಅವಾಗ ನಾವು ಕೊಯ್ಕೊಂಡು ಹೋಗ್ತೀವಿ, ಅವರು ನಮ್ಮನ್ನು ಕೇಳೋ ಅಂಥದ್ದೇನಿಲ್ಲ ಅಂತ ಹೇಳೋದು ಅಷ್ಟೇ. ಎಲ್ಲ ಅವಳೇ ಜಮೀನೆಲ್ಲ ಮಾಡಿಸ್ಕೊಬಿಟ್ರೆ ನಮಗೇನು ಬೇಡವೆ ಅಂತೇಳಿ ನಾವೇನಿಲ್ಲ, ನಾನೇನು ಹೆದ್ರಿಕೆಮ್ನಂಗೆ ಮಾತಾಡ್ತೀನಿ. ಅಪ್ಪನ ಅಮ್ಮಗೆ ಅದೇ ಹೇಳಿ ಬಂದಿರೋದು ನಾನು ಇವಾಗ. ಅವಳು ಪೊದ್ನ ಏನು ಮಾತಾಡೋಳು ಅವಳು, ಅವ್ರ ಕಡಿಕೆ ಕಣಿ, ಅವ್ರ ಕಡಿಕೆ ಮಾತಾಡ್ತಾಳೆ ಅವಳು. ಹ್ಞೂ, ಅವ್ರನ್ನ ಏನು ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಾಳೆ. ಏನು ಅಲ್ಲಿಗೆ ಹೋಗೋದು, ಅಯ್ಯೋ ನಮ್ಮ ಅಂಗಡಿಗೆ ಬರೋದೇ ಇಲ್ಲ. ಹ್ಞೂ, ಅಲ್ಲಿಗೆ ಹೋಗ್ತಾಳೆ ಅವಳು, ದೀಪು ಸಂತಪ್ಪ ಅಂತಕ್ಕೆ ಹೋಗ್ತಾಳೆ. ಅವ್ರು ನಂಗೆ ಹೆಂಗೆ ಮಾತಾಡಿಸ್ತಾಳೆ, ಎಷ್ಟು ಚೆನ್ನಾಗಿದ್ದಾಳೆ. ಹಾಂ, ಅವಳು ಶಂಕ್ರಿ ಹೆಂಡ್ತಿಗೆ ಬುದ್ಧಿ ಇಲ್ಲ, ಅದಕ್ಕೆ ಪಾಪ ಅವನು ನಮ್ಮ ಮನೆಗೆ ಬಂದ ಇದ್ದಂಗೆ ಕಣೆ ಅಕ್ಕ. ಹ್ಞೂ, ನೋಡಿ ಎಷ್ಟೊಂದೆಲ್ಲ ಮಾಡ್ತಾ ಇದ್ದಾರೆ ಅವರು. ಇದನ್ನೆಲ್ಲ ನಾವು ನೋಡ್ಕೊಂಡು ಸುಮ್ಮನೆ ಇರ್ಬೇಕು. ನಾವು ಮೂವರು ಹೆಣ್ಮಕ್ಳಿದ್ದು ಕೊಟ್ಟರು ನಾವೇ ಅವಳಿಗೆ ಹೆದ್ರಿಕೆಬೇಕು. ಅವಳೇ ನಿಮ್ಮ ಮದುವೆ ಆಗಿ ಬಿಟ್ಟು ಬಂದಿರಲ್ಲ ಹುಡುಗಿ, ನಾವೇ ಹೆದರ್ಕೆಬೇಕೇನೆ ಯಾಕ? ಅವಳು ಇಲ್ಲಿಂದ ಓಡಿಸ್ಬೇಕಾಣೆ, ಇಲ್ಲಿಂದ ಓಡಿಸಿದ್ರೇನೆ ಸರಿ ಹೋಗೋದು. ಹ್ಞೂ, ಅವಳು ಹೊಲ ಮನೆಗಾಗಿ ಬಂದು ಸೇರ್ಕೊಂಡವಳೆ, ಹೊಲ ಮನೆ ಐತೆ ಅಂತೇಳಿ ಹೆಂಗೆ ಡೈವರ್ಸ್ ಕೊಟ್ಟು ತಗೊಂಡು ಹೋಗೋಣ, ಒಂದು ಅರ್ಧ ಭಾಗ ಬರುತ್ತೆ ಅಂತ ಇದ್ದಾಳೆ. ಹ್ಞೂ, ಯಾರು ರಿಜಿಸ್ಟ್ರ್ ಇಲ್ಲ ಏನಿಲ್ಲ. ಅವ್ರಿಗೆ ಸರಿಯಾಗಿ ಇದು ಮಾಡ್ಬೇಕು, ಸರಿಯಾಗಿ ದಂಡಿಕ್ಕಿ ಅವ್ನು ಸರಿಯಾಗಿ ಒದ್ದು ಕಳಿಸ್ಬೇಕು. ಹಂಗಾದ್ರೆ ಮತ್ತೆ ಅವಳು ದೀಪಿ ಒಂಬಳು ಒಬ್ಳು ಹೋದ್ರೆ ಸಾಕು. ನಮ್ಮಪ್ಪ ಅವನಿಗೆ ಮದುವೆ ಮಾಡಬಾರ್ದು ಅನ್ಕೊಂಡಿತ್ತು. ಹ್ಞೂ, ಅವ್ನು ಮದುವೆ ಮಾಡಲಿಲ್ಲ ಅಂದ್ರೆ ಎಲ್ಲನ ನಮಗೆ ಆಗತ್ತ, ನಿನಗೆ ಆಗತ್ತೆ ಕಣೆ, ಅವ್ನಿಗೇನು ಮದುವೆ ಮಾಡೋ ಅಂತ ಅವಶ್ಯಕತೆ ಇರಲಿಲ್ಲ, ಏನಂತ ದೊಡ್ಡ ಗುಣವಂತ ಅಂತೇಳಿ ಅವನ್ನ ಮದುವೆ ಮಾಡಬೇಕಾಗಿತ್ತು ಹೇಳತ್ತ.
ಅಲ್ಲ, ನಮ್ಮಂಥರೇ ಇದ್ದೀವಿ. ಹಾಂ, ಅವ್ನಿಗೇನು ನಾಲೆಡ್ಜ್ ಇಲ್ಲ, ಏನಿಲ್ಲ ಅಂತ ಏನು ಮದುವೆ ಮಾಡಿದ್ರಪ್ಪ? ಅಯ್ಯೋ, ನಮ್ಮಂಥವ್ರೇ ತಲೆ ಕೆಡಿಸ್ಕೊಳ್ಳಲ್ಲ ಮದುವೆ ಬಗ್ಗೆ. ಚೆನ್ನಾಗಿರೋರು, ಹೈಟು ವೆಯ್ಟು ಪರ್ಸ್ನಾಲ್ಟಿ ಎಂದ ಚಂದ ಇರೋ ಅಂಥವ್ರೇ, ನಾವು ಟ್ಯಾಲೆಂಟ್ ಇರೋ ಅಂಥವ್ರೇ ಸುಮ್ಮನಿದ್ದೀವಿ. ಅವ್ನಿಗೆ ಏನಪ್ಪ ಮದುವೆ? ಆ ಮಾಮನಿಗೆ, ಥೂ, ಮಾಮನಿಗೆ ಮದುವೆ ಆಗಲ್ಲ ಅಂತ ಅಂದ್ಕೊಂಡಿದ್ದೆ. ಇವಳ ಅವಳ ಒಬ್ಳು ಗಂಡನ ಬಿಟ್ಟು ಬಂದು ಆಗಿಬಿಟ್ಲು.
ನಮ್ಮ ದೊಡ್ಡಪ್ಪ ಅದೇ ಹೇಳಿದ್ದು ನನಗೆ, ಈಗ ಅಮ್ಮ ಅವನಿಗೆ ಮದುವೆ ಮಾಡೋದೇನು ಬೇಡ, ಮದುವೆ ಮಾಡ್ದಂಗೆ ಸುಮ್ಮನೆ ಎಲ್ಲನ ನಾವೇ ತಕಮನ, ನೀನು ಒಂದು ಅರ್ಧ ತಕ, ನಾವು ನೋಡ್ಕೊಂಡಿದ್ಕೆ ನಮ್ಗೊಂದು ಅರ್ಧ ಕೊಡ್ಮಂತೆ ಅಂತೇಳಿ ನಮ್ಮ ದೊಡ್ಡಪ್ಪ ಅದನ್ನೇ ನನಗೆ ಹೇಳಿದ್ದು. ನನಗೆ ಮದುವೆನೇ ಮಾಡೋದು ಬೇಡ ಸಂತಪ್ಪನಿಗೆ ಅಂತೇಳಿ ಹೇಳಿದ್ರು. ಹಾಂ, ನಾನು ಹಂಗೆ ಅನ್ಕೊಂಡಿದ್ದು ಮದುವೆನೇ ಮಾಡೋದು ಬೇಡ ಅಂತ. ನಮ್ಮಮ್ಮ ಐತಲ್ಲ, ನಮ್ಮಮ್ಮನಿಂದಲೇ ಆಗಿದ್ದು. ನಾವು ಯಾವಾಗಲೂ ಮಾತಾಡ್ತಿದ್ದೆ ಫೋನ್ನಾಗೆ, ಅದನ್ನ ಅವಳಿಗೆ ಏನೈತಿ ನಮ್ಮ ದೊಡ್ಡಪ್ಪ ಇನ್ನು ದೊಡ್ಡಮ್ಮ ಮಾತಾಡೋದನ್ನ, ಇನ್ನು ಮದುವೆ ಮಾಡಲ್ಲ ಅಂತೇಳಿ ಅವಳು ಲಕ್ಷ್ಮಿನ ಹಿಡ್ಕೊಂಡು ಮದುವೆ ಮಾಡಿರೋದು. ಹ್ಞೂ, ಇಲ್ಲಾಂದ್ರೆ ಅವ್ನಿಗೆಲ್ಲ ಮದುವೆ ಆಗೋದು, ಅವನಿಗೆ ಮದುವೆ ಆಗ್ತಿರ್ಲಿಲ್ಲ ಅವಳು ಲಕ್ಷ್ಮಿಯಿಂದಲೇ ಎಲ್ಲ. ಏ ತಡಿ ನೋಡ್ಮಂತೆ, ಅವಳೆಲ್ಲಿ ಇರಲ್ಲ ಏನಿಲ್ಲ, ಅವಳನ್ನ ಹೊಡೆದು ಓಡಿಸ್ಬಿಡ್ಬೇಕು ಇಲ್ಲಿಂದ. ಕಾಟ ಸಹಿಸ್ಕೊಂಬಕ್ಕಾಗ್ದಿಲ್ಲ, ಸಿಕ್ಕೋಗ್ಬಿಡ್ಬೇಕು. ಏನೋ ತಿಳ್ಕೊಬಿಟ್ಟವಳು ಅವಳು, ನಮ್ಮನ್ನ ಇನ್ನೂ ನೋಡಿಲ್ಲ. ನಮಗಿದೆಲ್ಲ ನಂಗೆ ಗೊತ್ತಿಲ್ಲ ಯಾನು ನಮಗೀಗ ಯಾತನ ನೀನು ಹಿಂಗೆ ಹೇಳ್ತಿದ್ದೆ, ನಾವು ಹಿಂಗೆಲ್ಲ ಐತೆ ಅಂಬೋದು ಗೊತ್ತಿದ್ರೆ ನಾವು ಇಷ್ಟೊತ್ತಿಗೆ ಯಾವಾಗಲೂ ಬಂದಿದ್ದನ್ನೆಲ್ಲ ಬಗೆಹರಿಸ್ಬಿಡ್ತಿದ್ವಿ. ಇದೆಲ್ಲ ನನಗೆ ಗೊತ್ತೇ ಇಲ್ಲ. ನಾನೇನೊಬ್ಳು ಸಣ್ಣ ಪುಟ್ಟವು ಇರ್ತಾವಲ್ಲ ಅಂತ ಅನ್ಕೊಂತಿದ್ದೆ. ಇಷ್ಟು ಜೋರ ಜಗಳ ಆಗೈತೆ ಎಂಬುದು ನನಗೆ ಗೊತ್ತಾಗಿದ್ರೆ ನಾನು ಇಷ್ಟೊತ್ತಿಗೆ ಯಾವಾಗ್ಲೂ ಬಂದು ಅದೇನೋ ಮಾಡ್ತಿದ್ದೆ, ಏನಪ್ಪ ಇವ್ರು ಹಿಂಗೆ ಮಾಡಿದ್ರು ಅಂತ. ನಮ್ಮ ಬಗ್ಗೆ ಇನ್ನೂ ಗೊತ್ತಿಲ್ಲ. ಸಿಲ್ಲ ಅಂದರೆ ಹೆಂಗೆ ಅಂತೇಳಿ ಊರಾಗ ನನಗೆ ಹೇಳ್ತಾರೆ. ಹ್ಞೂ, ನಮ್ಮ ಬಗ್ಗೆ ಇನ್ನೂ ಗೊತ್ತಿಲ್ಲದಲ್ಲೇ ಅಲ್ಲಿ ದೀಪ ಎಷ್ಟೊಂದು ಹಾರಾಡ್ತಾ ಇದ್ದಾಳೆ. ಓ, ನಾವೆಂಥವ್ರು ಚೆನ್ನಾಗಿದ್ರೆ ಚೆನ್ನಾಗಿರ್ತೀವಿ, ನಮ್ಮ ವಿರುದ್ಧ ಬಂದರೆ ಅದ್ರ ಕತೆನೇ ಬೇರೆ ಅವಳಿಗೆ. ಎಲ್ಲ ನಾನು ನನ್ನ ಮಕ್ಕಳು ಅಡಿಕೆ ಕದ್ದಿರೋದು ಅಂತ ಅನ್ಕೊಂಡವ್ರೆ. ಅಂದರೆ ಸಿಲ್ಲಕ್ಕ ಲಲ್ಲಕ್ಕ ಇವರಿಬ್ಬರು ಕದ್ದಿರೋದು. ಇವರು ರಾತ್ರಿ ರಾತ್ರಿನೇ ಎಲ್ಲ ಕೊಯ್ಕೊಂಡು ಹೋಗಿರೋದು ನೋಡಿ, ನಾವು ಮಾಡಿರೋ ಅಂಥದ್ದು ಅವಳಿಗೆ ಯಾಕೆ ಬಿಡಬೇಕು ಅಂತ ನಾನೆಲ್ಲ ಹೇಳಿದ್ದೆ. ಅದಕ್ಕೆ ಬಂದು ರಾತ್ರಿ ರಾತ್ರಿ ಅವರೇ ಕೊಯ್ಕೊಂಡು ಹೋಗಿದ್ದಾರೆ. 2,80,000 ರೂಪಾಯಿ, 3 ಲಕ್ಷ ರೂಪಾಯಿ ಅಡಿಕೆ ಆಗಿದೆ. ಕಳ್ತನ ಮಾಡ್ಕೊಂಡು, ಕಳ್ತನ ಅಲ್ಲ, ಅಧಿಕಾರ ಇರೋದಕ್ಕೆ ತಗೊಂಡೋಗಿರೋದು. ಕಳ್ತನ ಅಂತ ಹೇಳೋಕ್ಕಲ್ಲ, ಇದನ್ನೆಲ್ಲ ಕಳ್ತನ ಕಳ್ತನ ಅಂತ ಅಂದ್ಕೊಂಡಿರ್ಬೋದು. ಆದರೆ ಇದು ಅಧಿಕಾರ ಇರೋದಕ್ಕೆ ತಗೊಂಡು ಹೋಗಿರೋದು. ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೇನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ thank you.